ನಮ್ಮ ಜಿಲ್ಲೆಗೆ ರಾಜ್ಯದಲ್ಲೀಗ ಐದು ಭಾಗ್ಯಗಳನ್ನು ಕಂಟಿನ್ಯೂ ಮಾಡಿದ್ದಾರೆ. ಅದರ ಜೊತೆಗೆ ನಮ್ಮ ಜಿಲ್ಲೆಗೆ ಅಡಿಷನಲ್ ಆಗಿ ಏನು ಸರ್, ಹಾಸನ ಎಲ್ಲಿದೆ ಅಂತ ಈ ರಾಜ್ಯದ ಬಡ್ಜೆಟಲ್ಲಿ ಇಲ್ಲ, ಪರವಾಗಿಲ್ಲ. ಆದರೆ ಐದು ಭಾಗ್ಯನಾರು ಮುಂದೆ ಬನ್ನಿ ಅಣ್ಣ, ಐದು ಭಾಗ್ಯನಾರು ಮುಂದುವರಿಸಿ ಅದರ ಜೊತೆಗೆ ಹಾಸನ ಜಿಲ್ಲೆಗೆ ಅಡಿಷನಲ್ ಆಗಿ ಇನ್ನು ಐದಾರು ಭಾಗ್ಯಗಳನ್ನ ಕೊಟ್ಟಿದ್ದಾರೆ. ಒಂದು ಜೂಜಾಡೋದಕ್ಕೆ ಒಂದು ಭಾಗ್ಯ, ಎಣ್ಣೆ ಭಾಗ್ಯ, ಇನ್ನೊಂದು ಎಂಥದ್ದು ಮಟ್ಕಾ ಭಾಗ್ಯ, ಇನ್ನೊಂದು ಎಂಥದಪ್ಪ ಎಂಥ ಭಾಗ್ಯ, ಗಾಂಜಾ ಭಾಗ್ಯ, ಆಮೇಲೆ ಇದು ಎಂಥದಪ್ಪ ಇಸ್ಪೀಟು ಆಡೋದು ಅಂದ್ರೇನು, ಜೂಜು, ಅದಕ್ಕೂ ಜೂಜು ಭಾಗ್ಯ.
ಗಾಂಜಾ, ಇಸ್ಪೀಟ, ಜೂಜು.
ನಮ್ಮ ಜಿಲ್ಲೆಗೆ ವಿಶೇಷವಾಗಿ ಈ ಭಾಗ್ಯಗಳನ್ನ ಅಡಿಷನಲ್ ಆಗಿ ಸೇರಿಸಿದ್ದಾರೆ. ಅದಕ್ಕೆ ನಮ್ಮ ಜಿಲ್ಲೆಯ ಜನ ರಾಜ್ಯ ಸರ್ಕಾರಕ್ಕೆ ಕೃತಜ್ಞತೆ ಸಲ್ಲಿಸಬೇಕಾಗುತ್ತೆ. ಏನು ಸರ್, ಜಿಲ್ಲೆಯ ಜನ, ಏಕೆಂದರೆ ಬಡವರು ಯಾರ್ಯಾರು ಗೌರವ ಕುಟುಂಬ ಬದುಕೋಕ್ಕಾಗ್ತಾಯಿಲ್ಲ ಜಿಲ್ಲೆ ಒಳಗೆ. ಈ ಭಾಗ್ಯಗಳನ್ನ ಕೊಟ್ಟಿರೋದ್ರಿಂದ ನಾವು ಸರ್ಕಾರಕ್ಕೆ ಒಂದು ಕೃತಜ್ಞತೆನಾದ್ರು ಸಲ್ಲಿಸಬೇಕಾಗುತ್ತೆ. ಇಷ್ಟು. ಮತ್ತು ಇದಲ್ದಲೇ ಇವತ್ತು ನಾನು ಹೇಳೋದು, ಕೆಲವನ್ನ ನಿಯಮಗಳನ್ನು ಗಾಳಿ ತೂರಿ ಜಿಲ್ಲಾ ಪಂಚಾಯತಿನಲ್ಲಿ, ತಾಲೂಕು ಪಂಚಾಯತ್ ಸಮಿತಿಗಳಲ್ಲಿ ಲಕ್ಷಾಂತರ ರೂಪಾಯಿ ಟೆಂಡರ್ಗಳನ್ನ
ಸರ್ ಸರ್ ಬಜೆಟ್ ಮುಗಿಸ್ಬಿಡಿ. ನೀವು ಬಜೆಟ್ ಏನು ನಿರೀಕ್ಷೆ ಮಾಡಿದ್ರಿ ಸರ್?
ಬಡ್ಜೆಟಲ್ಲಿ ನಮ್ಮ ಜಿಲ್ಲೆಗೆ ಏನು ಕೊಟ್ಟಿಲ್ಲ ಅಂದರೆ ಇದೇ ಅಲ್ರಿ.
ಅಲ್ಲ, ನಿರೀಕ್ಷೆ ನೀವೇನು ಮಾಡಿದ್ರಿ?
ನಾವು ನಿರೀಕ್ಷೆ ಇದ್ದಿದ್ದು ಬಡ್ಜೆಟಲ್ಲಿ ಹಾಸನದಲ್ಲಿ ಕುಮಾರಣ್ಣರಿದ್ದಾಗ ವೆಟರ್ನರಿ ಕಾಲೇಜನ್ನ ಕೊಟ್ಟಿದ್ದನ್ನು ಹಿಂದಿನ ಸರ್ಕಾರ ತೆಗೆದಿದ್ದನ್ನ ಈ ಸರ್ಕಾರದವ್ರು ಕೊಡ್ತಾರೆ ಅಂತ ಮಾಡ್ಕೊಂಡಿದ್ದೆ.
ಹಾರ್ಟಿಕಲ್ಚರ್ ತೋಟಗಾರಿಕೆ ಕಾಲೇಜು.
ತೋಟಗಾರಿಕೆ ಕಾಲೇಜು ನಾನ್ನೂರೈವತ್ತು ಎಕರೆ ಐನೂರು ಎಕರೆ ಜಮೀನು ಐತಲ್ಲಿ, ಅದನ್ನು ಕೊಡ್ತಾರೆ ಅನ್ನೋ ಒಂದು ನಿ ಒಂದು ಇದಿತ್ತು. ಮತ್ತು ಅದಲ್ದಲೆ ಜಿಲ್ಲೆಗೆ ಈ ಫ್ಲೈಓವರ್ ಇತ್ತಲ್ಲ, ಅದಕ್ಕೊಂದು ದುಡ್ಡು ಕೊಡಬೇಕಲ್ಲ ರಾಜ ಕೇಂದ್ರ ಸರ್ಕಾರಕ್ಕೆ, ಅದು ಕೊಡ್ತಾರೆ ಅನ್ನೋದಿತ್ತು ನಮ್ಮ ಎಮ್ ಎಲ್ ಎ ಸಾಹೇಬ್ರದ್ದು ಅದು. ಮತ್ತು ಅದಲ್ದಲೆ ಹಾಸನ ಜಿಲ್ಲೆಗೆ ಕೆಲವು ಜಿಲ್ಲೆಯ ಕೇಂದ್ರ ಇವತ್ತು ಏನು ಸರ್, ಜಿಲ್ಲಾ ಕೇಂದ್ರೆಯ ಕೇಂದ್ರದ ಡಿ ಸಿ ಇದು ನಾವಿದ್ದಾಗ ಹತ್ತತ್ತು ಕೋಟಿ ಕೊಡಿಸಿದ್ದೆ. ಪ್ರ ನಾನು ಪ್ರಕಾಶಣ್ಣ ಇಬ್ಬರಾಗಲ್ವ ಹಿಂದೆ, ಅವರಿದ್ದಾಗ ಹತ್ತತ್ತು ಕೋಟಿ ದುಡ್ಡು ಕೊಡಿಸಿದ್ದು. ಅದರದ್ದು ಇಲ್ದಂಗೆ ಆಯಿತು. ಆ ಜಿಲ್ಲಾ ಆಫೀಸು ಇದು ಇದರ ಡಿ ಸಿ ಆಫೀಸು ಇದೈತಿ ಹಿಂದ್ಗಡೆ ಕಟ್ತಾರೆ, ಅದಕ್ಕೂ ಏನು ಮೂರು ಕಾಸಿಲ್ಲ. ಆಮೇಲೆ ಆಮೇಲೆ ಸೂಪರ್ ಸ್ಪೆಷಲ್ ಆಸ್ಪತ್ರೆಗೆ ಕುಮಾರಣ್ಣರಿದ್ದಾಗ ಸುಮಾರು ಇನ್ನೂರೈವತ್ತು ಪ್ಲಸ್ ಐವತ್ತು ಮುನ್ನೂರು ಕೋಟಿ ಹಣ ಕೊಡಿಸಿದ್ದೆ.
Super special.
ಅದಕ್ಕೊಂದು ನೂರು ಕೋಟಿನಾರು ಬೇಕಾಯಿತು ಇನ್ನು ಫರ್ದರು, ಅದನ್ನು ಕೊಡ್ತಾರೆ ಅಂತ ಒಂದಿತ್ತು, ಅದೂ ಇಲ್ಲ. ಮತ್ತು ಅದಲ್ದಲೇ ಹಾಸನ ನಗರ ಇಷ್ಟು ಹೆಮ್ಮರವಾಗಿ ಬೆಳೀತಾ ಇದೆ. ಬೆಳೆಯುವಾಗ ಇವತ್ತು ಹಾಸನ ನಗರಕ್ಕೆ ಒಂದು ಕುಮಾರಣ್ಣರಿದ್ದಾಗ ನೂರ ನಲವತ್ತ್ನಾಲ್ಕು ಕೋಟಿ ರೂಪಾಯಿಂದು ಬಸ್ ಸ್ಟ್ಯಾಂಡ್ ಎದುರುಗಡೆನೆ ಅದು ಸುಂದರವಾದಂಥ ಹೈಟೆಕ್ ಪಾರ್ಕು, ಸ್ವಿಮ್ಮಿಂಗ್ ಪೂ ಇದ್ರದ್ದು ಬೋಟು, ಆಮೇಲೆ ಇದು ಬೋಟು ಮತ್ತು ಮಕ್ಕಳಿಗೆ ಟ್ರೈನ್ ನೂರ ನಲವತ್ತ್ನಾಲ್ಕು ಕೋಟಿಗೆ ಟೆಂಡರ್ ಅಪ್ರೂವ್ ಆಗಿ ಸರ್ಕಾರದ ಆಡಳಿತಾತ್ಮಕ ಅನುಮತಿ ಕೊಟ್ಟಿದ್ರು. ಅದನ್ನು ಸಹ ಹಿಂದಿನ ಸರ್ಕಾರ ತೆಗೆದ್ರು, ಅದೇನಾದ್ರು ಸೇರಿಸ್ತಾರೆ ಅಂತ ಮಾಡಿದ್ದೆ ನೂರ ನಲವತ್ತ್ನಾಲ್ಕು ಕೋಟಿ, ಅದೂ ಇಲ್ಲ. ಮತ್ತು ಈ ಗಂಧದ ಕೋಟೆ ಒಳಗೆ ನಾನೇ ಸುಮಾರು ಇವತ್ತು ಮೂರು ಸಾವಿರ ಮಕ್ಕಳು ಓದ್ತಾ ಇದ್ದಾರೆ, ಹಳ್ಳಿ ಮಕ್ಕಳು. ಮೂರು ಸಾವಿರ ಮಕ್ಕಳಿಗೆ ಅಟ್ಲೀಸ್ಟು ಅಲ್ಲಿ ನಾನೇ ಸುಮಾರು ನಲವತ್ತು ಕೋಟಿ ರೂಪಾಯಿ ಖರ್ಚು ಮಾಡಿ ಅವತ್ತು ಕಾಲೇಜ್ ಕಟ್ಕೊಟ್ಟೆ. ನಲವತ್ತು ಕೋಟಿ ಕಾಲೇಜಿಗೆ. ಆ ಕಾಲೇಜಿನ ಒಳಗಡೆನೆ ಜಾಗ ಇತ್ತು, ಅಲ್ಲಿ ಪಾರ್ಕ್ ಇರಲಿ, ಪಾರ್ಕ್ ನಾನು ಬೇಡ ಅನ್ನಲ್ಲ, ಆ ಕಡೆ ಸೈಡು ಕ್ವಾರ್ಟರ್ಸ್ ಇದ್ವಲ್ಲ, ಅಲ್ಲಿ ಒಂದು ನಾಲ್ಕು ಹಾಸ್ಟ್ಲುಗಳನ್ನ ನೂರು ನೂರು ಐನೂರು ಜನ ಮಕ್ಕಳಲ್ಲೇ ಉಳ್ಕೊಳ್ಳೋದು, ಅಲ್ಲೇ ಓದೋದು. ಕಾಲೇಜ್ಗೆ ಮತ್ತು ಪಿ ಯು ಕಾಲೇಜ್ಗೆ ಎರಡಕ್ಕೂ ಒಂದು ನಾಲ್ಕು ಹಾಸ್ಟ್ಲು ಮಾಡಬೇಕು ಅಂತ ನಾನು ಹಿಂದಿನ ಇದರಲ್ಲಿ ತೀರ್ಮಾನ ಮಾಡಿದ್ದೆ. ಅಲ್ಲಿ ನಾಲ್ಕು ಅಲ್ಲಿ ಹುಡುಗರು ಎಲ್ಲೂ ಹೊರಗಡೆನೇ ಹೋಗಂಗಿಲ್ಲ ಉದಯ್, ಅಲ್ಲೇ ಕಾಲೇಜ್ ಇಳಿದು ಹಂಗೆ ಪ
ಈಗ ಪಾರ್ಕ್ ಆಗಿದೆ ಸರ್. ಬಹುಶಃ ಅದ ಮಾಡಿದ್ರೆ ಸ್ವಲ್ಪ ಇದಾಗದೇನೋ.
ಅಲ್ಲೇ ಆ ಕಡೆ ಸೈಡಲ್ಲೇ ಈ ಪಾರ್ಕಿಂಗ್ ಜಾಗ ಅಲ್ಲ ಅದು, ಆ ಕಡೆ ಸ ಅಲ್ಲೊಂದು ಅದ್ರ ಜೊತೆಗೆ ಒಂದು ಮಹಿಳಾ ಪೊಲೀಸ್ ಸ್ಟೇಷನ್ ಅದರೊಳಗೆ, ಯಾಕೆ ಹೆಣ್ಮಕ್ಳಿಗೆ ರಕ್ಷಣೆಯೂ ಇದ್ದಂಗೆ ಆಗುತ್ತೆ. ಒಂದು ನಾಲ್ಕು ಆ ಐದು ಹಾಸ್ಟ್ಲಾಗಿದ್ದರೆ ಅಲ್ಲೇ ಆ ಮಕ್ಕಳು ಇವತ್ತು ಏನಾಗಿದೆ, ಮೂರು ಸಾವಿರದಿಂದ ನಾಲ್ಕು ಸಾವಿರ ಅರ್ಜಿ ಬರ್ತವೆ, ಹೊರಗಡೆಯಿಂದ ಎಲ್ಲ ಬರ್ತವೆ. ಇಂಜಿನಿಯರಿಂಗ್ ಕಾಲೇಜ್ ಐತೆ, ಮೆಡಿಕಲ್ ಕಾಲೇಜ್ ಬಿಡಿ ಹಾಸ್ಟೆಲ್ ಇದೆ, ಪಾಲಿಟೆಕ್ನಿಕ್ ಕಾಲೇಜು ಎರಡು ಮೂರು, ಆಮೇಲೆ home science college, science college, ಎಲ್ಲ ಥರ ಕಾಲೇಜುಗಳಿವೆ. ಯಾವ ಕಾಲೇಜಿಲ್ಲ ಅನ್ನೋಂಗಿಲ್ಲ. ಇರುವಾಗ ಪಾಪ ಹೊರಗಡೆಯಿಂದ ಬರೋ ಹೆಣ್ಮಕ್ಳಿಗೆ ಅಟ್ಲೀಸ್ಟು ಕಾಲೇಜಲ್ಲಿ ನಮ್ಮ ಹೊಳೆನರಸೀಪುರದಲ್ಲಿ ಮಾಡಿದ್ದೀನಿ. ಹೊಳೆನರಸೀಪುರದಲ್ಲಿ ಸುಮಾರು ಇವತ್ತು ಒಂದು ಸಾವಿರ ಹೆಣ್ಮಕ್ಳಿಗೆ ಕಾಲೇಜ್ ಬಿಟ್ಟ ತಕ್ಷಣ ಅಲ್ಲೇ ಹೋಗ್ಬೇಕು, ಪಕ್ಕದ ಕಾಲೇಜ್ ಪ್ರಿಮಿಸಸ್ಸಲ್ಲೇ ಮಾಡಿದ್ದೀನಿ. ಇದೇ ಥರ ಮಾಡಬೇಕು ಅನ್ನೋದೊಂದು ನನ್ನ ಗುರಿ ಇತ್ತು ನಾನು ಮಿನಿಸ್ಟರ್ ಇದ್ದಾಗ. ಅದೆಲ್ಲ ಮಾಡಿ ರೆಡಿ ಮಾಡಿದ್ದೆ, ಅದು ಇಲ್ಲ. ಗೊತ್ತಾಯ್ತಾ ಸರ್? ಮತ್ತಿದಲ್ದಲೆ ಇವತ್ತು ಏನೀಗ ಈಗ ನಮ್ಮ ಮೊನ್ನೆ ಪತ್ರಿಕಾ ಸ್ನೇಹಿತರು ಕೇಳಿದರು, ಹಾಸನ ಇಲ್ವಲ್ಲ ಸರ್ ಈ ಬುಕ್ಕಲ್ಲಿ ಎಲ್ಲೈತೆ ಅಂತ. ಹಾಸನ ಡೆಲ್ಲಿಲಿ ಐತಪ್ಪ, ಕರ್ನಾಟಕದಲ್ಲಿಲ್ಲ ಅಂತ ಹೇಳಿ ಮೊನ್ನೆ ಹೇಳಿದೆ. ಯಾರೋ ಪತ್ರಿಕಾ ಸ್ನೇಹಿತರಲ್ಲಿ ಕೇಳಿದಾಗ, ಹಾಸನ ಏನು ಸರ್ ಈ ಬುಕ್ಕಲ್ಲೇ ಇಲ್ಲ, ಬಡ್ಜೆಟ್ ಬುಕ್ಕಲ್ಲಿ ಇಲ್ಲಪ್ಪ, ಹಾಸನ ಡೆಲ್ಲಿಲಿ ಐತೆ ಬಡ್ಜೆಟ್ ಬುಕ್, ಇಲ್ಲದೆ ಹೋದರೂ ಡೆಲ್ಲಿಲಿ ಇರುತ್ತೆ, ಡೆಲ್ಲಿಯಿಂದ ಏನು ಬೇಕೋ ಇಲ್ಲಿಗೆ ರಾಜ್ಯಕ್ಕೆ ತರೋವಂಥ ಶಕ್ತಿನ ದೇವೇಗೌಡರು ಇಟ್ಕೊಂಡವ್ರಪ್ಪ ಅಂತ ಹೇಳಿದೆ. ನಾನು ಸಮಗ್ರವಾಗಿ ಆಮೇಲೆ ಅಲ್ಪಸಂಖ್ಯಾತರಿದ್ದಾರೆ, ಅವ್ರಿಗೆ ರಸ್ತೆ ಕೊಟ್ಟೆ. ಹೋಲಿ ಹಾಸನ ಅಲ್ಪಸಂಖ್ಯಾತರನ್ನ ಡೆವಲಪ್ ಮಾಡ್ತೀವಿ ಅಂತ ಒಂದು ಇಪ್ಪತ್ತೈದು ಕೋಟಿ ಕೊಡೋರು. ನಾನೇನು ಬೇಜಾರು ಮಾಡ್ಕೊತಾ ಇರಲಿಲ್ಲ. ಅಲ್ಪಸಂಖ್ಯೆ ಕೆಲವರು ಹೇಳ್ತಾರೆ ಅಲ್ಪಸಂಖ್ಯಾತರು ಬಡ್ಜೆಟು, ನಾನು ಅದೆಲ್ಲ ಕಾಮೆಂಟ್ ಮಾಡೋಕ್ಕೆ ಹೋಗಲ್ಲ. ಅಟ್ಲೀಸ್ಟ್ ಹಾಸನ ಮೇಜರಾಗಿ ಇಪ್ಪತ್ತೆಂಟು ಸಾವಿರ ಕುಟುಂಬ ಇದೆ. ಒಂದೊಂದು ಮನೆಯಲ್ಲಿ ಮೂರು ಮೂರು ಮನೆ ಇವೆ, ಸಣ್ಣದು ಹತ್ತು ಹತ್ತರಲ್ಲಿ ಮೂರು ಮೂರು ಅವೆ. ನಾನು ಪ್ರಕಾಶ್ ಅಣ್ಣಿದ್ದಾಗ ಆ ಮನೆಗಳನ್ನ ಒಡೆದು ಕ್ಲೀನಾಗಿ ಒಂದು ಸಾವಿರ ಮನೇಲಿ ಕೊಡಬೇಕು ಅನ್ನೋದು ಭಾವನೆ ಇತ್ತು. ಬಿಲ್ಡಿಂಗ್ ಕಟ್ಟಿ ಒಂದ್ರ ಮೇಲೆ ಒಂದು, ಒಂದು ಮನೇಲಿ ಮೂರು ಜನ ಇದ್ದರೆ ಮೂರು ರೂಮ್ ಮಾಡಿ ಮೂರು ಮೇಲ್ಗಡೆ ಮಾಡಿದ್ರೆ ಫಸ್ಟ್ ಫ್ಲೋರು ಸೆಕೆಂಡ್ ಫ್ಲೋರ್ ಮೂರು ಮಾಡಿದ್ರೆ ಆಗೋದಿಲ್ಲ ಸರ್. ಅವು ಅಲ್ಪಸಂಖ್ಯಾತರಿಗಾರು ಒಂದು ಸಾವಿರ ಮನೆ ಕೊಟ್ಟಿದ್ರೆ ಏನಾಗೋದು? ಹಾಸನ ನಗರದ ಅಲ್ಪಸಂಖ್ಯಾತರಿಗಾರುವೆ ಒಂದು ಸಾವಿರ ಮನೆ, ಒಂದು ಮನೆಗೆ ಆರು ಸಾವಿರ ಏನೋ ಕೊ ಆರು ಲಕ್ಷ ಕೊಡ್ತಾರೆ ಈಗ. ಆರು ಒಂದು ಲಕ್ಷ ಅವ್ರು ಕಟ್ಟಬೇಕು. ಹಾಂ, ಆಧಾರ ಕೊಟ್ಟರಾಗದ. ಆಮೇಲೆ ಕೆಲವು ಸ್ಲಮ್ಸ್ ಇದೆ, ಕೆಲವು ಎಸ್ ಸಿ ಕಾಲೋನಿ ಇವೆ, ಅಲ್ಲೂ ಅಷ್ಟೇ, ಅದಕ್ಕೆ ಯಾವಕ್ಕೂ ಹತ್ತು ರೂಪಾಯಿ ಇಲ್ಲ. ಹಾಸನ ನಗರದ ವ್ಯಾಪ್ತಿನಲ್ಲಿ ಯಾವುದೇ ಇದಿಲ್ಲ. ಹಾಸನ ಮಹಾನಗರ ಪಾಲಿಕೆ ಮಾಡ್ತಾರೆ ಅಂತ ಯಾರೋ ಹೇಳಿದ್ರಲ್ಲ, ಅದು ಈಗಲ್ಲ, ಮುಂದೆ ಎಲೆಕ್ಷನ್ನು ಎರಡು ಸಾವಿರದ ಈಗಾಗಲೇ ಕೆಲವು ಜಿಲ್ಲಾ ಪಂಚಾಯತ್ ನಾಲ್ಕು ವರ್ಷ ಆಯ್ತು ಮಾಡಿಲ್ಲ. ನಗರಸಭೆ ಎಲೆಕ್ಷನ್ ಮಾಡಿದರೆ ಉಂಟು ಮಹಾನಗರ ಪಾಲಿಕೆ. ಅದೆಲ್ಲ ಇನ್ನೂ ಇದಾಗಬೇಕಲ್ಲ ಸರ್, ಕ್ಷೇತ್ರ ಎಲ್ಲ ಡಿನೋಟಿಫಿಕೇಷನ್ ಆಗೆಲ್ಲ ಆಗಬೇಕಲ್ಲ ಗೌಡ್ರೆ. ಅದು ನವಂಬರ್ಗೆ ಈಗಿರೋ ಮುಗಿಯುತ್ತೆ, ನವಂಬರು ಡಿಸೆಂಬರ್ಗೆ ಈಗಿರೋದು ಮುಗಿಯುತ್ತೆ. ಅದಾದಮೇಲೆ ಮತ್ತೆ ಫರ್ದರ್ ಇದು ಗೊತ್ತಾಯ್ತಾ ಸರ್? ಇನ್ನು ಆಚೆಗೆ ಮುನ್ಸಿ ಪುರಸಭೆ ಎಲೆಕ್ಷನ್ನು ಆನ್ ಟೈಮ್ಗೆ ಹೋಗುತ್ತೋ ಅಥವಾ ಒಂದು ಎರಡು ವರ್ಷ ಆದ್ರೂ ತಳ್ತಾರೋ ಏನೋ ಗೊತ್ತಿಲ್ಲ ನನಗೆ. ಅದು ಇವತ್ತು ಹಾಸನ ಮಹಾನಗರ ಪಾಲಿಕೆ ವ್ಯಾಪ್ತಿಗೂ ಏನು ಇದೆ ಅಂತ ಹೇಳ್ತಾರಪ್ಪ. ಅದಕ್ಕೇನು ದುಡ್ಡಾರು ಇಡಬೇಕಲ್ಲ, ಒಂದು ಇನ್ನೂರೈವತ್ತು ಕೋಟಿ ಮುನ್ನೂರು ಕೋಟಿಯ, ಅದಕ್ಕೂ ಏನಿಲ್ಲ ಡೆವಲಪ್ ಮಾಡೋಕ್ಕೆ. ನಾವು ರಿಂಗ್ ರೋಡ್ ನಾವು ಮಾಡಿದ್ದು, ಈ ಸಿಟಿ ಒಳಗೆಲ್ಲ ರಸ್ತೆಗಳೆಲ್ಲ ನಾನು ಕೊಟ್ಟಿದ್ದು. ಸುಮಾರು ಹೊಸಕೊಪ್ಪಲಿಂದ ಇಂಡಸ್ಟ್ರಿಯಲ್ ಏರಿಯಾದಿಂದ ತಣ್ಣೀರೊಳದವ್ರಿಗೆ ನೂರ ಐವತ್ತು ಕೋಟಿ ಹಣ ಕೊಟ್ಟು ರಿಂಗ್ ಇದು ಕಾಂಕ್ರೀಟ್ ರೋಡ್ಗೆ ಏನು ಕೊಟ್ಟವ್ರೆ? ಇವತ್ತು ಹಾಸನ ರಿಂಗ್ ರೋಡ್ ಮಾಡೋಕ್ಕಾದ್ರು ಲ್ಯಾಂಡ್ ಮಾಡ್ತೀವಿ ನಾವು, ಲ್ಯಾಂಡ್ ಅಕ್ವಿಷನ್ ಮಾಡೋಕ್ಕೆ ದುಡ್ಡು ಕೊಡ್ತೀವಿ ಕೇಂದ್ರ ಸರ್ಕಾರ ಇತ್ತು. ಹಾಸನ ರಿಂಗ್ ರೋಡ್ಗೆ ಹಿಂದೆ ಕುಮಾರಸ್ವಾಮಿ ಇದ್ದಾಗ ಇನ್ನೂರೈವತ್ತು ಕೋಟಿ ಸ್ಯಾಂಕ್ಷನ್ ಮಾಡಿದ್ರು, ಅದು ಇಲ್ಲ. ಅಯ್ಯೋ ಅದಕ್ಕೆ ನೂರು ಕೋಟಿ ಏನೋ ಇಟ್ಟಿದ್ರು, ಅದು ದುಡ್ಡಿಲ್ಲ. ನಾಲ್ಕು ವರ್ಷದಿಂದ ಹಂಗೆ ನೆನೆ ಬಿತ್ತು. ಹಿಂದಿನ ಸರ್ಕಾರನೂ ಮಾಡಲಿಲ್ಲ, ಈಗಿನ ಸರ್ಕಾರನೂ ಮಾಡಲಿಲ್ಲ. ಗೊತ್ತಾಯ್ತಾ ಸರ್? ಇದರಿಂದ ಈ ಜಿಲ್ಲೆಯ ಬೆಳವಣಿಗೆಗೆ ಸಹಿಸೋದಕ್ಕೆ ಈಗಿನ ಸರ್ಕಾರ ಹಿಂದೆನೂ ಕೊಡಲಿಲ್ಲ. ಹಿಂದೆ ಫ್ಲೈಓವರ್ಗೆ ಹತ್ತು ವರ್ಷ ಜನ ಸ್ಟ್ರೈಕ್ ಮಾಡಿ ಹಾಸನ ಬೇ ಇದು ದುದ್ದ ಹಾಸನ ದುದ್ದ ರೋಡು ಇದಕ್ಕೆ ಎರಡಕ್ಕೂ ಹಿರಿಯರೆಲ್ಲ ಸ್ಟ್ರೈಕ್ ಮಾಡಿದ್ರು ಒಂದು ಹತ್ತು ವರ್ಷ. ಏನು ಸರ್ ಸ್ಟ್ರೈಕ್ ಮಾಡಿ ನಾನೇ ಕುಮಾರಣ್ಣ ಬಂದಾಗ ಡೆಲ್ಲಿಗೆ ಹೋಗಿ ಅದಕ್ಕೆ ಇವತ್ತು ಕೊಟ್ಟು ಫ್ಲೈಓವರ್ ಮಾಡಿಸ್ಕೊಟ್ರು. ಮತ್ತು ಅದೇ ರೀತಿ ಹಾಸನ ಬೇಲೂರು ರಸ್ತೆ ಇರ್ಬೋದು, ಹಾಸನ್ ಟು ಬಿಳಿಕೆರೆ ರಸ್ತೆ ಇರ್ಬೋದು, ಎರಡು ಸಾವಿರ ಕೋಟಿ ಇವೆಲ್ಲ ಕೇಂದ್ರ ಸರ್ಕಾರ ಮಾಡಿರೋದು. ರಿಂಗ್ ರೋಡ್ಗೂ ಹತ್ತು ರೂಪಾಯಿ ಇಲ್ಲ. ಹಾಸನ ರಿಂಗ್ ರೋಡ್ಗೆ ಇನ್ನೂರೈವತ್ತು ಕೋಟಿ ಕೆ ಆರ್ ಡಿ ಎಸ್ಸಿಂದ ಇತ್ತು. ಹೋಲಿ ಕೇಂದ್ರ ಸರ್ಕಾರದಿಂದೆಲ್ಲಾದ್ರು ಮಾಡಿ ಲ್ಯಾಂಡ್ ಅಕ್ವಿಷನ್ ನಾವು ಕೊಡ್ತೀವಿ, ಕೇಂದ್ರ ಸರ್ಕಾರದಿಂದ ಮಾಡೋಕ್ಕೂ ರೆಡಿ ಅವರು, ಅದಕ್ಕೂ ಹತ್ತು ರೂಪಾಯಿ ಇಲ್ಲ. ಇವತ್ತು ಈ ಜಿಲ್ಲೆಯ ನಾನು ಈ ಜಿಲ್ಲೆ ಅಟ್ಲೀಸ್ಟು ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮನವಿ ಮಾಡೋದಿಷ್ಟೇ, ದಯಮಾಡಿ ಆ ಸ್ಟೇಷನ್ನಲ್ಲಿ ಇನ್ನೂ ಏಳು ಗಂಟೆಗೆ ಎಣ್ಣೆ ಹಾಕ್ಯಂತಾರೆ ಪೊಲೀಸ್ನವ್ರು, ದಯಮಾಡಿ ಅದನ್ನು ಕಟ್ಟುನಿಟ್ಟಾಗಿ ಅದನ್ನು ತಡೆ ಹಿಡಿಬೇಕು ಅಂತ ಮನವಿ ಮಾಡ್ತೀನಿ ಅವ್ರಿಗೆ, ಎಸ್ ಪಿ ಅವರಿಗೆ. ಮತ್ತು ಈ ಜೂಜು, ಈ ಇದೆಂಥದ್ದು ಇನ್ನೊಂದು ಗಾಂಜಾ ಇದೆ, ಇನ್ನೆಂಥದ್ದಪ್ಪ ಅದು, ಅವು ಹೆಸ್ರು ಹೇಳೋಕ್ಕೆ ಬರೋಕ್ಕಿಲ್ಲ ಅದು ನಮಗೆ. ಆ ಮಟ್ಕ ಇದೆಲ್ಲ ಎಷ್ಟೋ ಕುಟುಂಬ ನಾಶ ಆಯ್ತವೆ, ಅವ್ರ ಹೆಂಡತಿ ಮಕ್ಕಳೆಲ್ಲ ಒಡವೆ ಪಡವೆ ಎಲ್ಲ ಹರಾಜಿಗೆ ಬರ್ತವೆ. ದಯಮಾಡಿ ಇದನ್ನು ಬಿಗಿ ಮಾಡಿ ಅಂತೇಳಿ ಈ ಭಾಗ್ಯಗಳನ್ನ ನಿಲ್ಲಿಸಿ ಅಂತ ಒತ್ತಾಯ ಮಾಡ್ತೀನಿ. ರಾಜ್ಯ ಸರ್ಕಾರ ಕೊಟ್ಟರೆ ಸಂತೋಷ, ಕೊಟ್ಟರೆ ನಾವು ಅವ್ರಿಗೆ ಸ್ವಾಗತ ಮಾಡಿ ಅವ್ರಿಗೆ ಇದು ಮಾಡ್ತೀವಿ. ಕೊಡದೆ ಹೋದರೆ ಏನು ಮಾಡೋಕ್ಕಾಗುತ್ತೆ, ಕಾಲ ಬಂದಾಗ ಮಾಡಿಸ್ತೀವಿ. ಈಗ
ಸಂಪೂರ್ಣವಾಗಿ ಹಾಸನವನ್ನ ನಿರ್ಲಕ್ಷ್ಯ ಮಾಡಲಾಗಿದೆ ಬಜೆಟ್ ಅಂತ ಹೇಳ್ತಾರೆ.
ನೂರಕ್ಕೆ ನೂರು ಭಾಗ ಹಾಸನ
ಉದ್ದೇಶ.
ಈ ರಾಜ್ಯದ ಬಡ್ಜೆಟ್ನಲ್ಲಿ ಬುಕ್ನಲ್ಲಿ ಹಾಸನ ಅನ್ನೋ ಪದ ಇಲ್ಲ. ಎಲ್ಲಿದೆ ತೋರಿಸಿ. ಹಾಸನ ಜಿಲ್ಲೆ ಪ ನಾನು ಹೇಳೋದು ನಿಮ್ಮ ಪ್ರೆಸ್ನವ್ರು ಹೇಳಿದ್ದು ಬೆಂಗಳೂರಲ್ಲಿ ನನಗೆ ಒಂದು ಸರ್ ಈ ಬಡ್ಜೆಟ್ ಬುಕ್ಕಲ್ಲಿ ಹಾಸನ ಇಲ್ವಲ್ಲ ಸರ್ ಅಂದರು. ಇಲ್ಲಪ್ಪ, ಇಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಇಲ್ಲೋರು ಡೆಲ್ಲಿಲಾರು ಐತಿ ಹಾಸನ ಅಂತ ಅಲ್ಲಿ ನಿಮ್ಮ ಪ್ರೆಸ್ನವ್ರಿಗೆ ರಿಯಾಕ್ಟ್ ಮಾಡಿದ್ರು ಬೆಂಗಳೂರಲ್ಲಿ. ನಾನು ಅದ್ರ ಬಗ್ಗೆ ಸರ್ ನಾನು ಹೇಳೋದು, ಇವತ್ತು ಊರೂರಲ್ಲಿ ಹೊಡೆದಾಟ ನಡೀತಾ ಇದೆ. ನಿಮ್ಮ ಶರಶ್ಚಂದ್ರ ಎಸ್ ಪಿ ಇದ್ರಪ್ಪ, ಯಾವ ಗಲಾಟೆ ಇತ್ತು? ಅವರು ಮೂರು ವರ್ಷ ನಾಲ್ಕು ವರ್ಷ ಮಾಡಿದರು, ಪಾರ್ಲಿಮೆಂಟ್ ಎಲೆಕ್ಷನ್ ಮಾಡಿದರು, ಎಮ್ ಎಲ್ ಎ ಎಲೆಕ್ಷನ್ ಮಾಡಿದರು. ಒಂದು ಇದಿರ್ಲಿಲ್ವಲ್ಲ ಪಾಪ ಎಸ್ ಪಿ ಅವ್ರು. ನಾನು ಅವ್ರ ಬಗ್ಗೆ ನಾನು ಯಾಕಪ್ಪ ಹೇಳಲಿ? ಅವ್ರ ಕೆ ಕೆಳಗಡೆ ಅಧಿಕಾರಿಗಳು ಅವ್ರ ಕಂಟ್ರೋಲಲ್ಲಿದ್ದಾರೋ ಇಲ್ವೋ ಗೊತ್ತಿಲ್ಲ ನನಗೆ. ಯಾವ ಮೊನ್ನೆ ದುದ್ದಾಕ್ ಹೋದೆ, ಪೊಲೀಸ್ ಸ್ಟೇಷನಲ್ಲೇ ಕುಡ್ಕೊಂಡು ಇದು ಮಾಡ್ತಾರೆ ಅಂದರೆ ಏನು ರೀ ಅರ್ಥ? ಆಮೇಲೆ ಆ ಜನ ಹೋದರೆ, ಜನಸಾಮಾನ್ಯರು ಹೋದರೆ ಏಕೋಚನದಲ್ಲಿ ಬೈಯೋದು. ನಾ ಇದೇ ಥರ ಘಟನೆಗಳನ್ನ ಎಸ್ ಪಿ ಆರ್ ಗಮನಕ್ಕೆ ತಂದಿದ್ದೀನಿ. ಅವರು ನಾನು ಹೇಳೋದು ಮಾಡ್ತೀನಿ ಅಂದಿದ್ದಾರೆ, ಮಾಡಲಿ, ಸಂತೋಷ. ನಾನು ಹೇಳೋದು ಇದನ್ನೆಲ್ಲ ಬಿಗಿ ಮಾಡಬೇಕು. ನೋಡಿ, ಇಲ್ಲಿ ಹಾಸನ ಎಮ್ ಎಲ್ ಎ ಹೇಳ್ತಾರೆ, ಹಾಸನದಲ್ಲಿ ಸರ್ ದಿನ ಮಟ್ಕ ಇದು ಸಿಕ್ಕಾಪಟ್ಟೆ ನಡೀತಾ ಇದೆ. ಅವ್ರು ಹೇಳೋದೇ ನನಗೆ ಹೇಳಿದ್ದಕ್ಕೆ ಹೇಳಿದ್ರು. ಈ ಥರ ಆದರೆ ಏನು ರೀ ಇದು? ಒಂದು ಸ್ವಲ್ಪ ಬಿಗಿನಾರು ಇರಬಾರ್ದಾ? ಆಮೇಲೆ ಆ ಗೌರವ ಹೆಸರು ಹೋದರೆ ಅಲ್ಲಿ ಬೈಯೋದು, ಯೂನಿಫಾರಮ್ ಇರೋದಿಲ್ಲ ಪೊಲೀಸ್ನವರು. ಕೆಲವು ಡ್ರೆಸ್ ಹಾಕಿರೋದಿಲ್ಲ, ಎಣ್ಣೆ ಹಾಕ್ಕೊಂಡು ಯಾರು ಕಂಪ್ಲೇಂಟ್ ಕೊಡೋಕೆ ಹೋಗ್ತಾರೆ ಅವ್ರ ಮೇಲೆ ಗಲಾಟೆ. ಯಾರು ಕಂಪ್ ಇದು ಕೊಡ್ತಾರೆ ಅವರು ಇದು ಮಾಡಿ ದುಡ್ಡು ಕೊಟ್ಟರೆ ಅವ್ರೇನು ಕಂಪ್ಲೇಂಟೇ ಕೆಲವು ಕಡೆ ರಿಸೀವ್ ಮಾಡಲ್ಲ. ಈ ಮಟ್ಟಕ್ಕಿದೆಯಪ್ಪ. ಇನ್ನು ಜಿಲ್ಲಾ ಪಂಚಾಯತ್ ನೋಡಿಬಿಟ್ರೆ ಅದೊಂದು ದೊಡ್ಡ ಇದು. ನೀವೇ ಹೇಳಿದ್ದಲ್ಲ ಮೊನ್ನೆ, ಕೆಲವು ಹರಿಜನರ ಊರುಗಳಿಗೆ N R E G work ಎಲ್ಲ ಊರಿಗೂ ಕೊಡ್ಬೇಕು ತಾನೆ. ಐದು ಲಕ್ಷನಾರು ಕೊಡಿ, ಹತ್ತು ಲಕ್ಷನಾರು ಕೊಡಿ. ಒಂದೇ ಊರಿಗೆ ನಲವತ್ತೆಂಟು ಲಕ್ಷ ಕೊಟ್ಬಿಟ್ಟು ಬಾಕಿ ಹಳ್ಳಿಗಳನ್ನೆಲ್ಲ ಹೊಡೆದಾಕೋದು ಹೆಂಗೆ? ಅವು ಪರಿಶಿಷ್ಟ ಸಮಾಜವೇ. ಎಸ್ ಸಿಗಳದೇ ಊರುಗಳು, ಬೋರ್ನಹಳ್ಳಿ, ತವನಂದಿ, ಇದೇ ಥರ ಒಂದೊಂದು ಊರಲ್ಲಿ ನಲವತ್ತೆಂಟು ಲಕ್ಷ ಕೊಟ್ಟರೆ ಎನ್ ಆರ್ ಇ ಜಿನಲ್ಲಿ ಯಾರೋ ಕಾಂಟ್ರಾಕ್ಟಿಗೆ. ಆಮೇಲೆ ಹೊಳೆ ನರಸೀಪುರದಲ್ಲಿ ಸ್ಮಾರ್ಟ್ ಸಿಟಿ ಅಂತ ಐತೆ, ಸ್ಕೂಲ್ಗಳಿಗೆ ಹದಿನಾಲ್ಕು ಸ್ಕೂಲ್ಗಳಿಗೆ ಅದರಲ್ಲಿ ಟೆಂಡ್ರ್ ಕರೀತಾರೆ. ನಲವತ್ತು ಲಕ್ಷ ಟೆಂಡ್ರಿಗೆ ಹತ್ತು ಕೋಟಿ ರೂಪಾಯಿನ ಇ ಎಮ್ ಡಿ ಇತ್ತಾಗಬೇಕು ಅಂತಾರೆ, ವರ್ಕ್ ಸರ್ಟಿಫಿಕೇಟ್ ಬೇಕು ಅಂತಾರೆ. ಎಲ್ಲರೂ ನೋಡಿದ್ದೀರಾ ಸರ್? ನಲವತ್ತು ಲಕ್ಷಕ್ಕೆ ಏನು ಕೊಟ್ರೆ ಹತ್ತು ಕೋಟಿ. ಆಮೇಲೆ ಏನು ರೀ, ನಾನು ನಾನು ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಆಗಿದ್ದಪ್ಪ, ನಲವತ್ತು ಲಕ್ಷಕ್ಕೆ ಹತ್ತು ಕೋಟಿ ಏನಾದ್ರು ಕರೀತಾರೆ ಅಂದರೆ ಆಮೇಲೆ ಒಂದು ಕೋಟಿಗೆ ಇಳಿಸ್ತಾರೆ. ಆಮೇಲೆ ಬೇರೆ ಯಾರು, ಆಮೇಲೆ ನನ್ನ ಅರ್ಧಳಿಗೆ ಐದು ಲಕ್ಷ ರೂಪಾಯಿ ಸ್ಕೂಲ್ ಬಿ ಸ್ಕೂಲ್ ನಾವು ಬೆಂಚು ಕುರ್ಚಿ ಕೊಡೋಕೆ ಬಿಟ್ರೆ ಅದಕ್ಕೊಬ್ಬ ಬೇಕಾದನ್ನೇ ಕಾಂಟ್ರಾಕ್ಟ್ ಹುಡುಕಿ ಬಂದ ಬೆಂಗಳೂರಿಂದ. ಇದು ಸ್ಮಾಲ್ ಸಿಟಿಗೆ ಹೋಗ್ನಿಯ.
ಆಯಿತಾ? ಮಾಸ್ಟರ್ ಕ್ಲಾಸ್ಗೆ ಇದಕ್ಕೂ ಅವನೇ. ಈ ಉದ್ಯೋಗ ಖಾತ್ರಿ ಒಳಗೆ ಒಂದೊಂದು ಊರಿಗೆ ಐದು ಲಕ್ಷ, ಮೂರು ಲಕ್ಷ, ಕೆಲವು ಊರಲ್ಲಿ ಡ್ರೈನ್ ಮಾಡಬೇಕು ಅಂತ, ಕೆಲವು ಊರಲ್ಲಿ ಕಾಂಕ್ರೀಟ್ ರೋಡು, ಕೆಲವು ಊರಲ್ಲಿ ಕೆರೆ ಅಂತ ಹೇಳ್ತಾರೆ. ಒಂದೇ ಊರಿಂದ ನಲ್ವತ್ತೆಂಟು ಲಕ್ಷ ಹಾಕ್ಯವ್ರೆ.
ಯಾವ ಊರು ಸರ್ ಅದು?
ಹಾಂ, ಅಲ್ಲಿ ನಮ್ಮ ತಾಲೂಕಲ್ಲೇ ಊರುಗಳ ಹೆಸರು ಹೇಳಬೇಕು ಅಂದರೆ ಹೇಳ್ತೀನಿ, ಅವೆಲ್ಲ ಯಾಕೆ?
ಯಾವ ಊರದು? ಹೇಳಿ ಸರ್, ಅಷ್ಟರಲ್ಲಿ
ಕೋಟೆಯಲ್ಲಿ ಅದು ಐವತ್ತು ಲಕ್ಷ ಹಾಕ್ಯವ್ರೆ, ಚಾಕೇರಲ್ಲಿ ಐವತ್ತು ಲಕ್ಷ ಹಾಕ್ಯವ್ರೆ, ಕೋಟೆಯಲ್ಲಿ ಚಾಕಿ ಐವತ್ತೈದು ಲಕ್ಷ ಒಂದೊಂದು ಊರಿಗೆ.
ನೋಡಿ.
ಓಲಿ ಯಾ ಆ ಊರಲ್ಲಿ ಪಕ್ಕ ಅಕ್ಕಪಕ್ಕ ಹಳ್ಳಿ ನಾನು ಕೊಡಲಿ ಬೇಡ ಅನ್ನಲ್ಲ, ಎಲ್ಲ ಊರಿಗೂ ಸಮಾನವಾಗಿ ಹಂಚಿ ಆ ಪಂಚಾಯತಿ ವ್ಯಾಪ್ತಿಯಲ್ಲಿ ಎರಡು ಲಕ್ಷ ಮೂರು ಅವೆಲ್ಲ ಹೊಡೆದಾಕ್ಬಿಟ್ಟು ಒಂದೇ ಊರಿಗೆ ಐವತ್ತು ಲಕ್ಷ ಕೊಟ್ಟರೆ ನಾನು ಸಿ ಎಸ್ ಹತ್ರ ಭೇಟಿ ಮಾಡ್ತೀನಿ, ಭೇಟಿ ಮಾಡಿ ಹೇಳ್ತೀನಿ, ಹಿಂಗೆಲ್ಲ ಆದರೆ ನಾನೇ ವಿಧಾನಸಭೆಯಲ್ಲೆಲ್ಲ ಪ್ರಸ್ತಾಪ ಮಾಡ್ತೀನಪ್ಪ ಈ ಥರ ಹಿಂಗಿದೆ. ಆಮೇಲೆ ನಲ್ವತ್ತು ಲಕ್ಷ ಟೆಂಡ್ರ್ ಕರೆದವ್ರೆ ಈ ಸ್ಮಾಲ್ ಸಿ ಸ್ಕೂಲ್ ಐತಲ್ಲ ಇದಕ್ಕೆ ಅಂತೇಳಿ, ಅದೆಂಥ ಕಂಪ್ಯೂಟರ್ ಅದಕ್ಕೆ ಹತ್ತು ಕೋಟಿ ರೂಪಾಯಿ ಇಡ್ತಾರೆ ಸ್ಮಾರ್ಟ್
ಸ್ಮಾರ್ಟ್ ಕ್ಲಾಸಾ?
Smart class.
ಕ್ಲಾಸ್ಗೆ. ಆ ಇದು ತಗೋತಾರಲ್ಲ ಮೆಟೀರಿಯಲ್ಸು, ನಲ್ವತ್ತು ಲಕ್ಷ ಮೆಟೀರಿಯಲ್ ತಗೊಳ್ಳೋಕ್ಕೆ
ಕಂಪ್ಯೂಟರ್ ಬೋ ಇದು ಎಲೆಕ್ಟ್ರಾನಿಕ್ ಬೋರ್ಡ್ ಇದು.
ನಲವತ್ತು ಲಕ್ಷಕ್ಕೆ ಹತ್ತು ಕೋಟಿ ರೂಪಾಯಿ ಅಲ್ಲ. ಇಲ್ಲಿ ಕಂಡ್ರೆ ಸ್ಟೇಟಲ್ಲೆಲ್ಲ ಇಲ್ಲಿ ಒಳ ಒಳನರಸೀಪುರದಲ್ಲೇ ಕರೆದಿರೋದು ಅದೊಂದಕ್ಕೆ ಹತ್ತು ಕೋಟಿ ಇಟ್ಟವ್ರೆ.
ಅಲ್ಲ ಸರ್, ಇಡೀ ಅದೊಂದಕ್ಕೇನೆ.
ಹತ್ತು ಕೋಟಿ ವರ್ಕ್ ಮಾಡಿರ್ಬೇಕು. ಆಮೇಲೆ ಅದಾಯ್ತಾ, ಅದಕ್ಕೆ ಯಾವ ಇದಿಲ್ಲ, ನಿಯಮಾವಳಿಗಳೆಲ್ಲ ಇಲ್ಲ. ಅವು ಈ ಮಟ್ಟಕ್ಕೆ ಇದ್ದರೆ ನಡೆದ್ರೆ ಹೆಂಗೆ? ಅದು ನೋ ಯಾ ಅದಕ್ಕೆ ನಾನು ಹೇಳ್ತಾ ಇರೋದ್ರಿ, ಇದನ್ನೆಲ್ಲ ಬಿಗಿ ಮಾಡಿ ಅಂತಲೇ ನಾನು ಹೇಳ್ತಾ ಇರೋದು.
ಬೈ.
ಎಸ್ ಪಿ ಆರ್ಗೆ ಮನವಿ ಮಾಡಿರೋದು. ನಾನಿಲ್ಲ ಅಂದರೆ ಸರ್ಕಾರಕ್ಕೂ ಒಂದು ಗಮನ ತರ್ತೀನಿ, ಯಾವ ಊರಲ್ಲಿ ಏನೇನು. ನಾನು ಸ್ವಲ್ಪ ಟೈಮ್ ಕೊಟ್ಟು ಆಮೇಲೆ ಅಂಥದ್ದಿದ್ದರೆ ಏನು ಮಾಡಬೇಕು ಅಂತ ನಮ್ಮ ಎಮ್ ಎಲ್ ಎಗಳು ನಾಲ್ಕು ಜನ ಕೂತ್ಕೊಂಡು ತೀರ್ಮಾನಕ್ಕೆ ಬರ್ತೀವಿ. ಈ ಮಟ್ಕ ಇವೆಲ್ಲ ಏನಾಗುತ್ತೆ, ಯಾಕೆ ಬಿಗಿ ಮಾಡೋಕ್ಕೇನು? ನಾನು ಅವ್ರ ಬಗ್ಗೆ ದೊಡ್ಡವ್ರ ಬಗ್ಗೆ ಎಲ್ಲ ನಮ್ಗೆ ಮಾತಾಡೋ ಶಕ್ತಿ ಇಲ್ಲ ಸರ್. ನಾನು ನೋಡಪ್ಪ, ನಾನು ಹೇಳ್ತೆ ಅಭಿವೃದ್ಧಿ ಇಲ್ಲ ಅಂತ ಅಂದಾಗ ಈಗ ಭಾಗ್ಯ ಕೊಟ್ಟವ್ರಲ್ರಿ, ಎಣ್ಣೆ ಭಾಗ್ಯ.
ಸರ್ಕಾರ ನೀವು ಸರ್.
ಯಾವ ಊರಿಗೆ ಹೋದರೂ ಯಾವ ಪೆಟ್ಟಿಗೆ ಅಂಗಡಿಯಲ್ಲೂ ಎಣ್ಣೆ ಸಿಗ್ತವೆ. ಎಣ್ಣೆ ರೇಟ್ ಹದಿನೆಂಟು ಪರ್ಸೆಂಟ್ ಆಯಿತು. ಇನ್ನು ಇದ್ರ ಭಾಗ್ಯ, ಮಟ್ಕ ಭಾಗ್ಯ, ಜೂಜ್ ಭಾಗ್ಯ, ಎಂಥವು ಈ ಭಾಗ್ಯಗಳವಲ್ಲ ಇವೇ. ಇಲ್ಲಿ ನಮ್ಮ ಜಿಲ್ಲೆಗೆ ವಿಶೇಷವಾದ ಭಾಗ್ಯಗಳನ್ನ ಕೊಟ್ಟಿದ್ದಾರೆ, ಅದಕ್ಕೆ ಸರ್ಕಾರಕ್ಕೆ ಕೃತಜ್ಞತೆ ಸಲ್ಲಿಸ್ತಾರೆ. ಲೈಟು ಬಂತು, ಆಮೇಲೆ ಕರೆಂಟ್ ಹೋಗೋ ಭಾಗ್ಯ, ಕರೆಂಟ್ ಇಲ್ವೇ ಇಲ್ಲ ಎಲ್ಲುವೆ.
ಬಂದ್ರಾ? ಅದೇ ಕಾಯ್ತವ್ರಿ ಸಾಹೇಬರು.
ನನಗೆ ಗೊತ್ತಿಲ್ಲಪ್ಪ, ನನಗೆ ಅವೆಲ್ಲ. ನಾನು ನಾನು ಯಾಕೆ ಹೇಳಕ್ಕೆ ಹೋಗಲಿ, ಅದು ಯಾರು ಹೇಳೋದು ಸುಮ್ಮನೆ.
ಎಲ್ಲಿದ್ದೀರಾ?